मगरमच्छ का जबान है, कछुए का बल नहीं, सांप का कहर नहीं। मछली का हजम नहीं, कुत्ते का कोई भाषा नहीं। ಆದರೆ ಆದರೆ ಈ ರುದ್ರನ ಲೈಫಿನಲ್ಲಿ ಸೋಲೆಂಬ ವರ್ಡವೇ ಇಲ್ಲ. ಲೇ ಬೆಟ್ಟ, ನಿನ್ನ ಸಂಸಾರದ ಗೂಡಿಗೆ ನನ್ನ ದೇಶವೆಂಬ ಬೆಂಕಿ ಹಚ್ಚಿ ಬರ್ಬರವಾಗಿ ಭಸ್ಮ ಸುಟ್ಟು ಭಸ್ಮ ಮಾಡದೆ ಹೋದರೆ ನಾನು ರಾಜಕೀಯ ರಣಧೀರ, ವೈರಿಗಳಿಗೆ ಯಮ ಕಿಂಕರರು ರುದ್ರನಲ್ಲ. ಹೊತ್ತು ನೋಡಿ ನಿನ್ನ ತಮ್ಮನ ಕ್ರಾಂತಿಯ ಕೈಗಳನ್ನು ಮುರಿದು ಸೊಕ್ಕಿದವನ ಚರ್ಮವನ್ನು ಸುಲಿದು ನಾನು ಮೆತ್ತುವ ಮೆತ್ತವನ್ನು ಮಾಡಿಕೊಂಡು ರಾಜಕೀಯ ಸಿಂಹಾಸನದ ಮೇಲೆ ಕುಳಿತು ರಾಜ್ಯದಂತೆ ರಾಜಿಸಲಿಲ್ಲ ಎಂದು ರಾಜ್ಯ ಮಟ್ಟದ ಕುಸ್ತಿಯ ಕಣದಲ್ಲಿ ನನ್ನ ಬದ್ಧ ವೈರ್ಯದ ಭೀಮರಾಯನ ಶಿಷ್ಯ ಕ್ರಾಂತಿಯ ಭಾವಗಳನ್ನು ನನ್ನ ಕೈಯಲ್ಲಿ ಬೆಳೆದ ನನ್ನ ಪರಮ ಶಿಷ್ಯ ಕನ್ನಡ ರಾಜ್ಯದಿಂದ ಕೈಕಾಲು ಮರಿಸಿ ಬಿಡಲಾರ ಈ ಯೋಗಿ. ಓ ಪೈಲ್ವಾನ್ ಭೀಮರಾಯ, ಇದೇನಿದು? ಎಂದಿನ ರಾಜ್ಯ ಮಟ್ಟದ ಕುಸ್ತಿಯಲ್ಲಿ ಗೆದ್ದೇ ಗೆಲ್ಲುತ್ತೇನೆಂದು ಶರವೇಗದಲ್ಲಿ ಹೋಗುತ್ತಿರುವುದು.
ನಿನ್ನ ಮೂರ್ಖತನ.
ಬೇರು ಇಲ್ಲದ ಮರ, ಹಲ್ಲು ಇಲ್ಲದ ಹಾವು, ಧ್ವನಿ ಇಲ್ಲದ ರಾಜಕಾರಣಿ, ಧೈರ್ಯ ಇಲ್ಲದ ನಿನ್ನಂತ ಅಧಿಕಾರಿ, ಜ್ಞಾನ ಇಲ್ಲದ ನಿನ್ನಂತ ಜ್ಞಾನಿ ನಾಯಕರಿಗೆ ಏನು ಗೊತ್ತೋ ನನ್ನ ಕ್ರಾಂತಿಯ ಶೌರ್ಯ ಸಾಹಸ.
ಶೌರ್ಯ ಸಾಹಸ ಹೇ ಹೇ ನೀನು
ನನ್ನ ಗರಡಿಯಲ್ಲಿ ಪಳಗಿದ ಕೇವಲ ವಿಜಯ,
ಕನ್ನಡ ರಾಜ್ಯದ ತಾಕತ್ತಿನ ಮುಂದೆ ಹೆಣ್ಣು ಅವನ ಅಸುರ. ಗರುಡ ರಾಜ್ ನನ್ನ ಗರಡಿಯಲ್ಲಿ ಬೆಳೆದ ಹೋಲಿ ಹೆಬ್ಬುಲಿ.
ನನ್ನ ಗರಡಿಯಲ್ಲಿ ಬೆಳೆದದು ಕೇವಲ ವಿಜಯ. ಮೂರು ಲೋಕದ ಗಂಡ ಎದುರಾಳಿಗೆ ಮಿಂಡ. ಕ್ರಾಂತಿರ ನನ್ನ ಶಿಷ್ಯ, ಕ್ರಾಂತಿಯ ಒಂದೇ ಒಂದು ದಿಕ್ಕಿಗೆ ನಿನ್ನ ಶಿಷ್ಯನ ಪಕ್ಷದ ಪುಡಿ ಪುಡಿ ಆಗ್ತವೆ ಸರ್.
ಹುಷಾರ್. ಹೇ ಹೇ. ಯಾರ ಮುಂದೆ ಬಗುತ್ತೀರ ನೋಡಿದನು ಉತ್ತಮ.
ನಿನ್ನ ಉತ್ತ ನಾಯಿಯ ಮುಂದೆ, ಹೌದು, ನಿನ್ನಂತ ರಾಜಕೀಯ ಉತ್ತ ನಾಯಿಯ ಮುಂದೆ ಏರುತ್ತೀರ ಮರುವು ನನಗೆ ಚೆನ್ನಾಗಿ ಗೊತ್ತು.
ಏ ನೀನು
ಏರುತ್ತೀರ? ಶಾಸಕರನ್ನು ಗೌರವ ಕೊಟ್ಟು ಸುಮ್ಮನಿದ್ದರೆ ಅದು ಮೀರಿ ಮಾತನಾಡ್ತೀಯಲ್ಲ. ನಿನ್ನಲ್ಲಿ ತಾಕತ್ತನ್ನದಿದ್ದರೆ, ನಿನ್ನಲ್ಲಿ ಗಂಡು ಸ್ಥಾನದಿದ್ದರೆ ತೋರಿಸು ಇಂದಿನ ಕುಸ್ತಿಯ ಕಣದಲ್ಲಿ ನಿನ್ನ ಗಂಡನಿಯ ಧೈರ್ಯವನ್ನು.
ಭೀಮರಾಯ್, ನಿನಗೆ ಹಿಂದೆ ಹೇಳ್ತೇನೆ, ಮತ್ತೊಮ್ಮೆ ಅವಕಾಶ ಕೊಡುತ್ತೇನೆ. ಬೆಟ್ಟಪ್ಪನ ಬೆನ್ನುಗಟ್ಟಿ ಕ್ರಾಂತಿಯ ಬೆಂಬಲವಾಗಿ ನಿಲ್ಲದೆ ನನ್ನೊಂದಿಗೆ ಕೈ ಜೋಡಿಸು. ಮುಂಬರುವ ಚುನಾವಣೆಯಲ್ಲಿ ಈ ಭಾಗದ ಜಿಲ್ಲಾ ಪಂಚಾಯತ್ ಅಧ್ಯಕ್ಷನಾಗಿ ಮಾಡುತ್ತೇನೆ. ನಿನ್ನ ಕುಸ್ತಿ ಕೌಶಲ್ಯಕ್ಕೆ ನಮ್ಮ ಸರ್ಕಾರದಿಂದ ರಾಜ್ಯ ಪ್ರಶಸ್ತಿ ಕೊಡಿಸುತ್ತೀನಿ. ಏನಂತೀಯ?
ಕರೆಕ್ಟ್, ಸತ್ಯವಾದ ಮಾತು ನಿನ್ನ ಬಾಯಿಂದ ಬರುವಂತು ನೋಡು. ನಿನ್ನ ಎತ್ತಿ ಕೆಳಗೆ ಒಯ್ಬೇಕಂತೀನಿ. ಓ ರಾಜಕೀಯ ರಣ ಹೇಳಿ ಕೇವಲ ಆಸೆ ಇದ್ದರೂ ಸಾಲದು, ಗೆಲ್ಲಕ್ಕೆ ತಂದಿರಬೇಕು ತಮ್ಮು. ಆ ತಮ್ಮು ನನ್ನ ಕ್ರಾಂತಿ ಎಂಬ ಗೂಳಲ್ಲಿದೆ.
ಗೋಳಿ ಹೇ! ಆ ಗೋಳಿಯ ಕೊಂಬ ಮುರಿದು ಚಿತ್ತ ಮಾಡಿ ಬಗಸಲಿಲ್ಲ. ನಾನು ರಾಜ್ಯ ಪ್ರಶಸ್ತಿ ವಿಜೇತ ಕುಸ್ತಿ ಪೈಲ್ವಾನನೇ ಅಲ್ಲ.
ಕರೆಕ್ಟ್, ಸತ್ಯವಾದ ಮಾತು ನಿನ್ನ ಬಾಯಿಂದ ಬರುವಂತು ನೋಡು. ಈ ಕುಸ್ತಿ ಪೈಲ್ವಾನನೇ ಅಲ್ಲ, ದುಡ್ಡು ಮುಂದೆ ಇಟ್ಟು ಎದರಿಸಿ ಬೆದರಿಸಿ ಘಟಾನುಘಟಿ ನನ್ನ ಪೈಲ್ವಾನರನ್ನು ಸೋಲಿಸಿ ನಿನ್ನ ಗಂಡು ಸ್ಥಾನಂತ ಎಂತದೈತಂತ ನಾನು ನೋಡಿನ ಸೂರ. ಅವರಿವರ ಕೈ ಕಾಲನ್ನು ಹಿಡಿದುಕೊಂಡು ಮಾಡಬಾರದಂತ ಕೆಟ್ಟ ಕೆಲಸ ಮಾಡಿ ರಾಜಕೀಯದಲ್ಲಿ ಮುಂದೆ ಬಂದು ಬಿಳೆ ಶರ್ಟ್ ಪ್ಯಾಂಟ್ ಹಾಕಿಕೊಂಡು ಮೆರೆ ಕತ್ತಿಯಲ್ಲ ಬಾರೋ. ಇಂದಿನ ಕುಸ್ತಿಯ ಕಾಲದಲ್ಲಿ ನಮ್ಮಿಬ್ಬರ ನಡುವೆ ಕಳಗ ನಡೆದೇ ಹೋಗಲಿ. ನಿನಗೆ ಸೋಲಿನ ರುಚಿ ಹಂಗಿರ್ತೈತಂತ ನಾನು ತೋರಿಸ್ತೀನಿ. ಬಂಗಾರದ ತಟ್ಟೆಯಲ್ಲಿ ಉಂಡು ಬೆಳ್ಳಿಯ ಲೋಟದಲ್ಲಿ ನೀರು ಕುಡಿದವನೇ ಯಾವನೋ.
ಬಂಗಾರದ ತಟ್ ಮ- ಮಣ್ಣಿನ ಮಡಿಕೆಯಿಂದ ಹೊಡಿತಾರೇನ, ಬಂಗಾರದ ತಟ್ಟೆಯಿಂದಲ್ಲ.
ಶಾಲೆಯಲ್ಲಿ ಕಟ್ಟಿದರೆ ಶುಲ್ಕ, ಮದುವೆಯಲ್ಲಿ ಕೊಟ್ಟರೆ ವರದಕ್ಷಿಣೆ, ಬೇಡವೊಂದು ನೀಡಿದರೆ ಭಿಕ್ಷಾ, ದೇವರ ಉಂಡಿಗೆ ಹಾಕಿದರೆ ದೇಣಿಗೆ, ಅನಾಥ ಆಶ್ರಮಕ್ಕೆ ಕೊಟ್ಟರೆ ದಾನ, ನ್ಯಾಯಾಲಯದಲ್ಲಿ ಕಟ್ಟಿದರೆ ದಂಡ. ಹೇ! ಎಂಥ ಸಂಪತ್ತನ್ನು ಧಿಕ್ಕರಿಸಿದ ಪೈಲ್ವಾನ ಭೀಮರಾಯ, ಚೆನ್ನಾಗಿ ಕೇಳಿಸಿಕೋ ಎಂದು ನಾನು ಬೆಂಗಳೂರಿಗೆ ಹೊರಟಿದ್ದೇನೆ. ನಾನು ಬೆಂಗಳೂರಿಗೆ ಲಾಂಡಗದರೊಳಗೆ ಆ ಕ್ರಾಂತಿ ಸೋತ ಸುದ್ದಿ ನನಗೆ ಬರಬೇಕು. ಎಲ್ಲವಾದರೆ ಗೊತ್ತಲ್ಲ ನನ್ನ ಕೈ ಚಳಕ.
ಏನು ಶಾಸಕನನ್ನು ಗೌರವ ಕೊಟ್ಟು ಸುಮ್ಮನಿದ್ದರೆ ಹತ್ತು ಮೀರಿ ಮಾತನಾಡುತ್ತೀಯಲ್ಲ. ನಿನ್ನಲ್ಲಿ ತಾಕತ್ ಅನ್ನೋದಿದ್ದರೆ, ನಿನ್ನಲ್ಲಿ ಗಂಡಸ್ತ ಅನ್ನೋದಿದ್ದರೆ.